ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕರ್ನಾಟಕದಲ್ಲಿರುವಂಥ ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಈಗ ಆಡಳಿತ ಮಾಡ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ, ಅದು ದೊಡ್ಡ ಬಹುಮತದಿಂದ ಆ ಆಡಳಿತವನ್ನು ನಡೆಸ್ತಾ ಇದೆ. 2023ರಲ್ಲಿ ನಡೆದಂಥ ಚುನಾವಣೆಯಲ್ಲಿ 136 ಸೀಟ್ಗಳನ್ನ ಗೆದ್ದು, ಎಷ್ಟರಲ್ಲಿ 224ರಲ್ಲಿ ಬರೋಬ್ಬರಿ 136 ಸೀಟ್ಗಳನ್ನು ಗೆದ್ದು ಭರ್ಜರಿ ಬಹುಮತದೊಂದಿಗೆ ಈಗ ಆಡಳಿತವನ್ನು ನಡೆಸ್ತಾ ಇದೆ. ಜೊತೆಗೆ ತಾನು ಕೊಟ್ಟಂತ 5 ಗ್ಯಾರಂಟಿಗಳ ಈ ಆಶ್ವಾಸನೆ ಇದೆಯಲ್ಲ, ಅದನ್ನು ಕೂಡ ಬಂದ ಅಂದ್ರೆ ಅಧಿಕಾರವನ್ನು ಸ್ವೀಕಾರ ಮಾಡಿದಂತ ಕೆಲವೇ ದಿನಗಳಲ್ಲಿ ತನ್ನ 5 ಗ್ಯಾರಂಟಿಗಳನ್ನ ಕೂಡ ಈಡೇರಿಸಿ ದೊಡ್ಡದಾದ ಒಂದು ಯಶಸ್ಸಿನ ಪಾತ್ರವನ್ನು ನಿರ್ವಹಿಸಿದೆ ಮತ್ತು ಕೊಟ್ಟ ಮಾತಿನ ಈ ನಂಬಿಕೆಯ ಮಾತನ್ನು ಉಳಿಸ್ಕೊಂಡ್ಬಿಟ್ಟಿದೆ. ನೋಡಿ ಏನಾಗತ್ತಂದ್ರೆ, ಒಂದು ಪಕ್ಷ ಆಡಳಿತವನ್ನ ಮಾಡ್ತಾ ಇರುವಾಗ ಅದು ಚೆನ್ನಾಗಿ ಆಡಳಿತ ಮಾಡಿದ್ರೆ ವಿರೋಧ ಪಕ್ಷ ದಿನದಿಂದ ದಿನಕ್ಕೆ ಅದರ ಯಶಸ್ಸು, ಅದರ ಪ್ರಾಮುಖ್ಯತೆ ಮತ್ತು ಅದರ ಒಂದು ಹೆಮ್ಮೆ ದಿನದಿಂದ ದಿನಕ್ಕೆ ಕುಗ್ತಾನೆ ಬರುತ್ತೆ. ಅದು ಎಲ್ಲಿ ತನಕ ಅಂದ್ರೆ, ಈ ವಿರೋಧ ಪಕ್ಷದಲ್ಲಿರುವಂಥ MLAಗಳು ಕೂಡ ಪರೋಕ್ಷವಾಗಿ ಆಡಳಿತದ ಪಕ್ಷದ ಕಡೆ ತಮ್ಮ ದಾಪುಕಾಲನ್ನ ಹಾಕ್ತಾರೆ. ಕೆಲವೊಮ್ಮೆ ಆಡಳಿತ ಪಕ್ಷದ ಕಡೆ ಮುಖ ಮಾಡಿ ಆಡಳಿತ ಪಕ್ಷವನ್ನು ಹೊಗಳೋದೂ ಇದೆ. ಇವೆಲ್ಲದರ ಹೊರತಾಗಿ ಸರಿಸುಮಾರು 15-20 ವರ್ಷಗಳಿಂದ ಕೇಳಿ ಬರ್ತಾ ಇರುವಂತ ಒಂದು ದೊಡ್ಡ ಒಂದು ಕ್ರಿಯೆ ಅಥವಾ ಪ್ರಕ್ರಿಯೆ ಅಂದ್ರೆ ಅದು ಆಪರೇಷನ್ ಕಮಲ ಅಥವಾ ಆಪರೇಷನ್ ಹಸ್ತ ಅಥವಾ ಆಪರೇಷನ್ ಜೆಡಿಎಸ್. ಅಂದ್ರೆ ಬೇರೆ ಪಕ್ಷದವರನ್ನ ತಮ್ಮ ಪಕ್ಷಕ್ಕೆ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನ ಬಿಜೆಪಿ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಪ್ರಕ್ರಿಯೆ ಇದೆಯಲ್ಲ, ಅಥವಾ ಅದನ್ನ ಅವರನ್ನ ಅಲ್ಲಿಂದ ಎತ್ತಾಕೊಂಡು ಬಂದು ತಮ್ಮ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಪ್ರಕ್ರಿಯೆ ಇದೆಯಲ್ಲ, ಅದನ್ನು ಆಪರೇಷನ್ ಕಮಲ ಅಂತಾರೆ. ಒಂದ್ ವೇಳೆ ಬಿಜೆಪಿಯಲ್ಲಿದ್ದಂಥ ಮುಖಂಡರನ್ನ, MLAಗಳನ್ನ ಎತ್ತಾಕೊಂಡು ಬಂದ್ಕೊಂಡು ಅಥವಾ ಅವ್ರನ್ನ ರಿಸೈನ್ ಮಾಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ಪ್ರೋಸೆಸ್ ಇದೆಯಲ್ಲ, ಅದನ್ನು ಆಪರೇಷನ್ ಹಸ್ತ ಅಂತಾರೆ. ಈ ಹಿಂದೆ ಆಪರೇಷನ್ ಕಮಲದ ಮುಖಾಂತರ ಎರಡೆರಡು ಬಾರಿ ಬಿಜೆಪಿ ತನ್ನ ಸಾರ್ವಭೌಮವನ್ನ ಮೆರೆದಿತ್ತು ಅಥವಾ ಅಧಿಕಾರಕ್ಕೆ ಬಂದಿತ್ತು. ಕಳೆದ 2023ಕ್ಕಿಂತ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಆ ಬಿಜೆಪಿ ಸರ್ಕಾರ ಬಂದಿದ್ದು ಆಪರೇಷನ್ ಕಮಲದ ಮುಖಾಂತರ. ಬರೋಬ್ಬರಿ 17 ಶಾಸಕರು, 17 MLAಗಳು ಕಾಂಗ್ರೆಸ್ ಮತ್ತು ಜೆಡಿಎಸ್ನಿಂದ ಬಂದು ರಿಸೈನ್ ಮಾಡಿ ಆ ನಂತರ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತಂದು ತಾವು ಮರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಬಹುಮತವನ್ನು ಸಾಬೀತುಪಡಿಸಿತು. ನೋಡಿ ಹೇಗಾಗತ್ತಂದ್ರೆ, ಒಂದು ಅಧಿಕಾರದ ಪಕ್ಷವನ್ನ ಕೆಡವಿ ಮತ್ತೊಂದು ಪಕ್ಷವನ್ನ ಅಧಿಕಾರಕ್ಕೆ ತರುವ ಪ್ರಕ್ರಿಯೆ ಇದೆಯಲ್ಲ, ಅದು ಸಾಮಾನ್ಯದಲ್ಲ. ಅದು ಯಾವಾಗ ನಡೆಯುತ್ತಂದ್ರೆ, ಈ ಬಹುಮತದ ಸಂಖ್ಯೆ 112 ಇದೆಯಲ್ಲ, ಅದರ ಆಸುಪಾಸು ಯಾರಾದ್ರೂ ಒಂದು ಪಕ್ಷವನ್ನು ನಡೆಸ್ತಾ ಇದ್ರೆ ಆಗ ಸರ್ಕಾರವನ್ನು ಕೆಡಲಿಕ್ಕೆ ಮತ್ತು ಮತ್ತೊಂದು ಪಕ್ಷದ ಅಧಿಕಾರವನ್ನು ತರಲಿಕ್ಕೆ ಈಸಿ ಆಗತ್ತೆ. ಆದರೆ ಈಗಿರುವ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಅದರ ಬಹುಮತ ದೊಡ್ಡ ಮಟ್ಟದಿದೆ. ಅಂದ್ರೆ 113 ಇಲ್ಲಿ, 140 ಇಲ್ಲಿ.
ಅಂತ ಒಂದು ದೊಡ್ಡದಾದಂತ ಒಂದು ಬಹುಮತವನ್ನು ಕಾಂಗ್ರೆಸ್ ಪಕ್ಷ ಪಡ್ಕೊಂಡಿದೆ. ಅದಾದ ನಂತರ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಯನ್ನು ಕೊಡ್ತು. ಗ್ಯಾರಂಟಿ ಯೋಜನೆಗಳ ಕೊಟ್ಟು ಆನಂತರ ಅದನ್ನು ಯಶಸ್ವಿಯಾಗಿ ಇಲ್ಲಿಯ ತನಕ ಅಂದ್ರೆ ಸರಿಸುಮಾರು ಎರಡೂವರೆ ವರ್ಷ ತನಕ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂತು. ಹಾಗಾಗಿ ಕರ್ನಾಟಕದ ಜನತೆ ಬೆಲೆ ಏರಿಕೆ ನಡುವೆಯೂ ಕೂಡ ತಮ್ಗೆ ತಿಂಗಳಿಗೆ ಒಂದು ಇಷ್ಟಿಷ್ಟು ಹಣ ಬರುತ್ತೆ, 5,000 ರಿಂದ 6,000 ಟೋಟಲ್ ಹಣ ಬರುತ್ತೆ, ಹಾಗಾಗಿ ನೆಮ್ಮದಿಯಿಂದ ಇರ್ಬೋದು ಎನ್ನುವ ಒಂದು ಮನೋಭಾವನೆಯನ್ನು ಹೊಂದಿದ್ದಾರೆ. ಇವೆಲ್ಲದರ ನಡುವೆ ವಿರೋಧ ಪಕ್ಷದ MLAಗಳು ಈಗ ಕಾಂಗ್ರೆಸ್ ಪಕ್ಷದ ಕಡೆ ಮುಖ ಮಾಡಿದ್ದಾರೆ. ಯಾಕಂದ್ರೆ ಇದೇ ಅಕ್ಟೋಬರ್ ಅಥವಾ ನವೆಂಬರ್ 1 ಕಾಂಗ್ರೆಸ್ ಪಕ್ಷದ ಈಗಿನ DCM ಆಗಿರುವ ಅಥವಾ ಸರ್ಕಾರದ DCM ಆಗಿರುವ ಅಥವಾ ಉಪಮುಖ್ಯಮಂತ್ರಿ ಆಗಿರುವ ಶಿವಕುಮಾರ್ ಅವರು ನವೆಂಬರ್ ವೇಳೆಗೆ ತಾನು ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ಹೊಂದುತ್ತಾರೆ. ಆಗ ಅನೇಕ ಕಾಂಗ್ರೆಸ್ ಪಕ್ಷದ ಹೊರತಾಗಿ ಅನೇಕ ಬಿಜೆಪಿ ಮತ್ತು ಜೆಡಿಎಸ್ MLAಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ. ಈಗಿರುವ ಜೆಡಿಎಸ್ನ 19 ಆಗಲಿ ಅಥವಾ ಕಾಂಗ್ರೆಸ್ ಬಿಜೆಪಿಯ ಒಂದು 68 69 MLAಗಳಾಗಲಿ, ಅದರಲ್ಲಿ ಸರಿಸುಮಾರು 20 MLAಗಳು ಬಿಜೆಪಿ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷದ ಕಡೆ ಮುಖ ಮಾಡ್ತಾರೆ. ಅಂದ್ರೆ ಅವರು MLAಗಳಾಗಿದ್ರೂ ಕೂಡ ಅವರು ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲ ಮಾಡ್ತಾರೆ. 2028ರ ವೇಳೆಗೆ ಚುನಾವಣೆ ಘೋಷಣೆಗೆ ಮುನ್ನ ತಮ್ಮ MLA ಸ್ಥಾನಕ್ಕೆ ರಿಸೈನ್ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಎಷ್ಟು MLAಗಳು? ಸರಿಸುಮಾರು 20ರಿಂದ 22 MLAಗಳು. ಅದರ ಲಿಸ್ಟ್ ಕೂಡ ನನ್ನ ಹತ್ರ ಇದೆ. ಯಾಕಂದ್ರೆ ಒಂದು ವೇಳೆ 27 28ರ ಸುಮಾರಿಗೂ ಕೂಡ ಗ್ಯಾರಂಟಿ ಯೋಜನೆಯಲ್ಲಿ ಯಾವುದೇ ತಪ್ಪಾಗದೆ ಹೀಗೆ ಕೊಡ್ತಾ ಇರುವಂತ ಗ್ಯಾರಂಟಿ ಯೋಜನೆಗಳು 28ರ ಸುಮಾರು ನಡೆಸ್ಕೊಂಡು ಹೋದ್ರೆ ಮುಂದೆ ಕೂಡ ಕಾಂಗ್ರೆಸ್ ಪಕ್ಷ ಬರುವುದು ಗ್ಯಾರಂಟಿ ಎನ್ನುವ ಲೆಕ್ಕಾಚಾರ ಆ MLAಗಳಿಗಿದೆ. ಯಾಕಂದ್ರೆ ಗ್ಯಾರಂಟಿಯಿಂದ ಅನೇಕ ಜನರಿಗೆ ಹೆಲ್ಪ್ ಆಗಿದೆ. ಅಭಿವೃದ್ಧಿ ಕುಂಠಿತ ಆದ್ರೂ ಕೂಡ ಒಬ್ಬ ಮಹಿಳೆಗೆ 2,000 ಬರುತ್ತೆ. ಅವರು ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ಬೋದು ಮತ್ತು ಗೃಹಜ್ಯೋತಿ ಮುಖಾಂತರ ಕರೆಂಟ್ ಕೂಡ ಫ್ರೀ ಇದೆ. ಹೀಗೆ ಅನೇಕ ಯೋಜನೆ ಇದೆ. ಅನ್ನಭಾಗ್ಯ 5 ಕೆಜಿ ಪ್ಲಸ್ 5 ಕೆಜಿ 10 ಕೆಜಿ ಅಕ್ಕಿ ಬರ್ತಾ ಇದೆ. ಹೀಗೆ ಅನೇಕ ಗ್ಯಾರಂಟಿ, ಅದರಲ್ಲೂ 5 ಗ್ಯಾರಂಟಿಗಳು ಕೊಡೋದ್ರಿಂದ ಒಂದು ಬಡ ಕುಟುಂಬದ ಜನ ಆರಾಮಾಗಿ ಬದುಕುವುದು. ಹೀಗೆ ಈ ಗ್ಯಾರಂಟಿಗಳು 2028 ತನಕ ಕೂಡ ಯಾವುದೇ ತೊಂದರೆ ಇಲ್ಲದೆ ಕೊಟ್ಟರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಲಾಭ ಆಗತ್ತೆ. ಮತ್ತು 2028ರ ಮಾರ್ಚ್ ಮತ್ತು ಏಪ್ರಿಲ್ ಅಲ್ಲಿ ನಡೆಯುವಂತಹ ವಿಧಾನಸಭೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಹಾಗಾಗಿ ಈಗಿಂದಲೇ ಸ್ಕೆಚ್ ಹಾಕೊಂಡಿರುವಂತಹ 20 MLAಗಳು ಹೇಗಾದ್ರೂ ಇನ್ನೂ 2.5 ವರ್ಷ ಟೈಮ್ ಇದೆ, ಅದ್ರ ಅಲ್ಲಿ ತನಕ ಸೈಲೆಂಟ್ ಆಗಿ ಇದ್ಬಿಡೋಣ. ಆ ನಂತರ 2027ರ ಡಿಸೆಂಬರ್ ನಂತರ ಅಂದ್ರೆ 28ರ ಸುಮಾರಿಗೆ ತಮ್ಮ MLA ಪದವಿಗೆ MLA ಸ್ಥಾನಕ್ಕೆ ರಿಸೈನ್ ಮಾಡಿ ಕಾಂಗ್ರೆಸ್ಗೆ ಹೋಗುವ ಎಲ್ಲ ಮಾತುಕತೆ ಕೂಡ ನಡೆದಿದೆ. ಯಾಕಂದ್ರೆ ಆಗ ಮುಖ್ಯಮಂತ್ರಿ ಆಗಿರುವಂತವರು DK Shivakumar ಅವರು ಸಂಘಟನೆಯ ವಿಷಯದಲ್ಲಿ ತುಂಬಾ ತುಂಬಾ ಶ್ರಮವನ್ನು ವಹಿಸ್ತಾರೆ. ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ್ರು ಕೂಡ ಅವರು ಸಂಘಟನೆಯಲ್ಲಿ ಹಿಂದೆ ಬೀಳೋದಿಲ್ಲ, ತಮಗೆ ಬೇಕಾದಂತ ಸ್ಥಾನ ಕೊಡ್ತೇ ಕೊಡ್ತಾರೆ. ಯಾಕೆ ಮಾತನ್ನ ತಪ್ಪುವಂತ ವ್ಯಕ್ತಿ ಅಲ್ಲ. ಹಾಗಾಗಿ ಈಗಾಗಲೇ 20 MLAಗಳು, ನಾನು ಹೆಸರು ಕೂಡ ಹೇಳ್ತೇನೆ, ಆದ್ರೆ ಈಗಾಗಲೇ 5-6 MLAಗಳು ಪರೋಕ್ಷವಾಗಿ ಕಾಂಗ್ರೆಸ್ನಿಂದ ಹಿಂದೆ ಈ ಆಪರೇಷನ್ ಕಮಲದ ಮುಖಾಂತರ ಬಂದವರು ಈಗ ಕಾಂಗ್ರೆಸ್ ಜೊತೆನೇ ಸೇರ್ಕೊಂಡಿದ್ದಾರೆ ಮತ್ತು ಕಾಂಗ್ರೆಸ್ನ ಅನೇಕ ಯೋಜನೆಗಳನ್ನು ಹೊಗಳ್ತಾನೆ ಇದ್ದಾರೆ. ಅವರಲ್ಲಿ ಕೆಲವರ ಹೆಸರನ್ನು ಹೇಳ್ತೇನೆ. ಎಸ್ ಟಿ ಸೋಮಶೇಖರ್ ಅವರು ಯಶವಂತಪುರದ MLA, ಅವರು ಆಪರೇಷನ್ ಕಮಲದ ಮುಖಾಂತರ ಕಾಂಗ್ರೆಸ್ ಇಂದ ಬಿಜೆಪಿ ಬಂದವರಾಗಿರ್ತಾರೆ. ಆದರೆ ಬಂದ ಒಂದೂವರೆ ವರ್ಷದಲ್ಲೇ ಅವರು ತಮ್ಮ ಪಥವನ್ನ ಬದಲಾಯಿಸಿ, ಬಿಜೆಪಿಯಿಂದ ಗೆದ್ದರೂ ಕೂಡ ತಮ್ಮ ಪಥವನ್ನ ಬದಲಾಯಿಸಿ ಈಗ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ ಅನ್ನೋದು ಇಡೀ ಎಲ್ಲರಿಗೂ ಗೊತ್ತಿದೆ. ಅದಾದ ನಂತರ ಯಲ್ಲಾಪುರದ MLA ಆದಂತಹ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಆಪರೇಷನ್ ಕಮಲದ ಮುಖಾಂತರ ಬಿಜೆಪಿ ಬಂದವರು. ಅಲ್ಲಿ ಬಿಜೆಪಿಯಲ್ಲಿ ಗೆದ್ದು ಬಿಜೆಪಿ ಬರುವಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸಿದವರು. ಆದರೆ ಅದಾದ ನಂತರ ಅವರಿಗೆ ಅಲ್ಲಿ ಪಕ್ಷದಲ್ಲಿ ಆದಂತಹ ಮುಜುಗರ ಮತ್ತು ಹಿನ್ನಡೆಯಿಂದ ಅವರು ಕೂಡ ಈಗ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಬಿಜೆಪಿ ಬಂದಿದ್ರು. ಆದರೆ ಈಗ ಅವರು MP ಆಗಿದ್ದಾರೆ. ಆದರೆ 2028ರ ವೇಳೆಗೆ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡುವ ಎಲ್ಲ ಲಕ್ಷಣ ಕೂಡ ಇದೆ ಮತ್ತು ಅವರು ರಾಜ್ಯ ಅಧ್ಯಕ್ಷರ ಬದಲಾವಣೆ ಕೂಡ ಕೇಳ್ತಾ ಇರೋದ್ರಿಂದ ಅವರಿಗೆ 2028ರ ವೇಳೆಗೆ ಕಾಂಗ್ರೆಸ್ ಕಡೆ ಬರುವ ಒಂದು ಅವಕಾಶ ಅಥವಾ ಮನಸ್ಸು ಕೂಡ ಇದೆ. ಆದರೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅವರ ವಿರೋಧಿಯಾದಂತ ಅಥವಾ ಅವರ ವಿರುದ್ಧ ಗೆದ್ದಂತ ಪ್ರದೀಪ್ ಈಶ್ವರ್ ಅವರು ಮತ್ತೆ ದೊಡ್ಡ ಪ್ರಮಾಣದಲ್ಲಿ ತಮ್ಮ ಹೆಸರನ್ನ ವ್ಯಾಪ್ತಿಗೆ ಮೀರಿ ತಮ್ಮ ಹೆಸರನ್ನ ಮಾಡ್ಕೊಳ್ತಾ ಇರೋದ್ರಿಂದ ಅವರಿಗೆ ಒಂಚೂರು ಹಿನ್ನಡೆ ಆಗ್ಬೋದು. ಅದಾದ ನಂತರ ಜಿ.ಟಿ. ದೇವೇಗೌಡ ಅವರು ನೋಡಿ ಹೇಗಿದೆ ಅಂದ್ರೆ, ಜಿ.ಟಿ. ದೇವೇಗೌಡ ಮತ್ತು ಹರೀಶ್ ಗೌಡ ಅವರು ಈಗಾಗಲೇ ಜೆಡಿಎಸ್ ನಲ್ಲಿದ್ದಾರೆ. ಆದರೆ ಜೆಡಿಎಸ್ ನ ಜೊತೆಗಿನ ಒಂದು ಸಂಬಂಧ ಇದೆಯಲ್ಲ, ಅದು ಅಷ್ಟಕ್ಕಷ್ಟೇ ಮತ್ತು ಕುಮಾರಸ್ವಾಮಿ ಅವರನ್ನ ಪರೋಕ್ಷವಾಗಿ ಬೈತಾನೆ ಇರ್ತಾರೆ. ದೇವೇಗೌಡರ ಮುಖ ನೋಡಿ ಅವರು ಇಬ್ಬರು ಕೂಡ ಜೆಡಿಎಸ್ ನಲ್ಲಿ ಇದ್ದಾರೆ. 2028ರ ವೇಳೆಗೆ ಅದು ಏನಾಗುತ್ತೆ ಗೊತ್ತಿಲ್ಲ. ಏನಾದ್ರೂ ಹೆಚ್ಚು ಕಡಿಮೆಯಾಗಿ ಮತ್ತು ಅವರ ವೈಮನಸ್ಸು ಮತ್ತು ಅಲ್ಲಿನ ಗೊಂದಲ ಜಾಸ್ತಿ ಆದರೆ ಅವರು ಕೂಡ 2028ರ ವೇಳೆಗೆ ಕಾಂಗ್ರೆಸ್ ಬರಬಹುದು. ಯಾಕಂದ್ರೆ ಈಗ ಜಿ.ಟಿ. ದೇವೇಗೌಡ ಮತ್ತು ಸಿದ್ದರಾಮಯ್ಯ ನಡುವೆ ಸ್ವಲ್ಪ ಸ್ವಲ್ಪ ಮುಸುಕಿನ ಗುದ್ದಾಟ ಇದ್ದೇ ಇದೆ. ಆದ್ರೆ 2028ರ ವೇಳೆಗೆ ಸಿದ್ದರಾಮಯ್ಯನವರು ಈ ಸಾರ್ವತ್ರಿಕ ಚುನಾವಣೆಯಿಂದ ಅಥವಾ ರಾಜಕೀಯ ಜೀವನದಿಂದ ಹೊರಗುಳಿಯೋದ್ರಿಂದ ಆಗ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವ ಇರುತ್ತದೆ. ಅದರಿಂದ ಜಿ.ಟಿ. ದೇವೇಗೌಡ ಮತ್ತು ಹರೀಶ್ ಗೌಡ ಅವರು ಇಬ್ಬರು ಕೂಡ ಕಾಂಗ್ರೆಸ್ಗೆ ಬರುವ ಮನಸ್ಸು ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ಅದಾದ ನಂತರ ಕೆ ನಾರಾಯಣಗೌಡ ಅವರು ಕೇರ್ಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಂತವರು ಈಗ ಅಲ್ಲಿ ಜೆಡಿಎಸ್ನ MLA ಇದ್ದಾರೆ. ಆದ್ರೂ ಕೂಡ ಅವರು ಸೋತಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಕಡೆ ಮುಖ ಮಾಡುವ ಎಲ್ಲ ಲಕ್ಷಣ ಕೂಡ ಇದೆ. ನಂತರ ರಮೇಶ್ ಜಾರಕಿಹೊಳಿ ಅವರು ಬರ್ತಾರೆ ಎನ್ನಲಾಗಿದೆ. ಯಾಕಂದ್ರೆ ಇಲ್ಲಿ ಏನಾದ್ರೂ ಬಿಜೆಪಿ ಪಕ್ಷದಲ್ಲಿ ಏನಾದ್ರೂ ವಿಜಯೇಂದ್ರ ಅವರು ಬದಲಾವಣೆ ಆಗದಿದ್ರೆ, ಮುಜುಗರ ಆದ್ರೆ ಆಗ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡುವ ಎಲ್ಲ ಲಕ್ಷಣ ಇದೆ. ಆದ್ರೆ ಅಲ್ಲಿ ಅವರಿಗೆ ಒಂದು ತೊಂದರೆ ಅಂದ್ರೆ ರಮೇಶ್ ಜಾರಕಿಹೊಳಿ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ದೊಡ್ಡದಾದಂತಹ ಒಂದು ಬಿರುಕಿದೆ. ಅದರಿಂದ ಅವರು ಹಿಂಜರಿಬಹುದು ಎನ್ನುವ ಮಾತು ಕೂಡ ಇದೆ. ಅದಾದ ನಂತರ ಎಚ್ ವಿಶ್ವನಾಥ್ ಅವರು ಈಗಾಗಲೇ MLC ಆಗಿದ್ದಾರೆ ಬಿಜೆಪಿಯಿಂದ. ಅವರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಹೊಗಳ್ತಾನೆ ಇರ್ತಾರೆ. ಆದರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದರೂ ಕೂಡ ಅವರಿಗೆ ಟಿಕೆಟ್ ಸಿಗೋದು ಕಷ್ಟ ಮತ್ತು ಸಕ್ರಿಯ ರಾಜಕಾರಣದಿಂದ ಅವರು ದೂರನೇ ಇದ್ದಾರೆ. ಹಾಗಾಗಿ ಅಂದ್ರೆ ಪರೋಕ್ಷವಾಗಿ ಬರಬಹುದೇ ಹೊರತು ಅದರಿಂದ ಬಿಜೆಪಿಗಾಗ್ಲಿ ಅಥವಾ ಕಾಂಗ್ರೆಸ್ಗಾಗ್ಲಿ ಯಾವುದೇ ಲಾಭ ನಷ್ಟದ ಪ್ರಶ್ನೆ ಇರುವುದಿಲ್ಲ. ಅದಾದ ನಂತರ ಬೈರತಿ ಸುರೇಶ್ ಅವರು ಈಗಾಗಲೇ ಬಿಜೆಪಿ ಪಕ್ಷದಲ್ಲಿ ಇದ್ದಾರೆ, ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಬಂದವರಾಗಿದ್ದಾರೆ. ಆದ್ರೆ ಬಿಜೆಪಿಯಿಂದ ಯಾವುದೇ ಅಂತರವನ್ನು ಕಾಯ್ದುಕೊಂಡಿಲ್ಲ, ಬಿಜೆಪಿ ಪಕ್ಷವನ್ನು ಹೊಗಳ್ತಾನೆ ಇರ್ತಾರೆ. ಆದರೂ ಕೂಡ 2028ರ ವೇಳೆಗೆ ಏನಾದ್ರೂ ಗ್ಯಾರಂಟಿ ಈ ಪ್ಲಾನ್ ವರ್ಕೌಟ್ ಆದ್ರೆ, ಗ್ಯಾರಂಟಿ ಯೋಜನೆಗಳು ಹೀಗೆ ಮುಂದುವರೆದ್ರೆ ಅವರು ಕೂಡ ಮುಂದೆ ತನ್ನ ರಾಜಕೀಯ ಭವಿಷ್ಯವನ್ನ ನೋಡಿಕೊಂಡು ಅವರು ಕೂಡ ಕಾಂಗ್ರೆಸ್ ಕಡೆ ಮುಖ ಮಾಡಬಹುದು. ಅದಾದ ನಂತರ ಬಿ ಸಿ ಪಾಟೀಲ್ ಅವರು ಕೂಡ ಈಗ ಬಿಜೆಪಿ ಇದ್ದಾರೆ. ಬಿಜೆಪಿಯನ್ನ ಪಕ್ಷವನ್ನ ಹಿಂದೆ ಮುಂದಿಲ್ಲದೆ ಅಥವಾ ಹೊಗಳ್ತಾರೆ. ಅವರು ಕೂಡ BSY ಅವರ ಪುತ್ರರಾದಂಥ ವಿಜಯೇಂದ್ರ ಅವರನ್ನ ಹೊಗಳ್ತಾನೆ ಇರ್ತಾರೆ. ಆದರೆ ಇದೇ ಗ್ಯಾರಂಟಿ ಪ್ಲಾನ್ ವರ್ಕೌಟ್ ಆದ್ರೆ ತಮ್ಮ ರಾಜಕೀಯ ಭವಿಷ್ಯಕ್ಕೂ ಹಿನ್ನಡೆ ಆಗ್ಬಹುದು ಮತ್ತು ರಾಜಕೀಯ ಭವಿಷ್ಯದಿಂದ ತಾನು ರಾಜಕೀಯ ತುಂಬಾ ದೂರ ಉಳಿಬೇಕಾಗುತ್ತೆ. ಏನಾದ್ರೂ ಪದೇ ಪದೇ ಸೋತರೆ ತನ್ನ ರಾಜಕೀಯ ಜೀವನಕ್ಕೂ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಪಕ್ಷ ಟಿಕೆಟ್ ಕೊಡದೆ ಅಥವಾ ಕೊಡ್ಲಿ ಅಥವಾ ಕೊಡದೇ ಇರಲಿ, ಏನಾದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ರೆ, ಮತ್ತೆ ಸೇರ್ಕೊಂಡ್ರೆ ಯಾವ್ದಾದ್ರು ಹುದ್ದೆ ಸಿಗ್ಬೋದು, ಯಾವ್ದಾದ್ರು ಒಂದು ಸ್ಥಾನ ಸಿಗ್ಬೋದು ಅನ್ನೋ ದೃಷ್ಟಿಯಿಂದ BC Patil ಅವರು ಕೂಡ ಮುಖ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಗುರುಮಿಟ್ಕಲ್ನ MLA ಆದಂತಹ ಶರಣಗೌಡ ಕಂದಕೂರು ಇದ್ದಾರಲ್ಲ, ಅವರು ಕೂಡ ಈ ಹಿಂದೆ ಜೆಡಿಎಸ್ ನಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡರು ಮತ್ತು ಜೆಡಿಎಸ್ ಅನ್ನು ಪರೋಕ್ಷವಾಗಿ ಬೈದಂತವರು. ಇವರು ಕೂಡ 2027ರ ನಂತರ ಪರೋಕ್ಷವಾಗಿ ಇಲ್ದಿದ್ರು ಅಂದ್ರೆ ನೇರವಾಗಿ ಕಾಂಗ್ರೆಸ್ ಸೇರ್ಪಡೆಯಾಗುವ ಎಲ್ಲ ಲಕ್ಷಣ ಇದೆ. ಅಂದ್ರೆ ಇವೆಲ್ಲವೂ ಕೂಡ ಆಪರೇಷನ್ ಹಸ್ತದಲ್ಲಿ ಬರುತ್ತೆ. ಇದರ ಹಿಂದೆ ದೊಡ್ಡ ದೊಡ್ಡ ಕೈವಾಡ ಇದೆ ಮತ್ತು ದೊಡ್ಡ ದೊಡ್ಡ ಪ್ಲಾನ್ ಕೂಡ ಇದೆ. ನಾನು ಹೆಸರನ್ನ ಮಾತ್ರ ಹೇಳ್ತೇನೆ, ಶರಣಗೌಡ ಕಂದಕೂರು ಕೂಡ 2027ರ ವೇಳೆಗೆ ರಿಸೈನ್ ಮಾಡಿ, ಡಿಸೆಂಬರ್ ರಿಸೈನ್ ಮಾಡಿ ಕಾಂಗ್ರೆಸ್ ಪಕ್ಷ ಸೇರುವ ಎಲ್ಲ ಲಕ್ಷಣ ಕೂಡ ಇದೆ. ಅನಂತರ ದೇವದುರ್ಗದ MLA ಆಗಿರುವಂತಹ ಕರೆಮ್ಮ ನಾಯಕ್ ಅವರಾಗಿರ್ಲಿ ಅಥವಾ MT Krishnappa ಅವರಾಗಿರ್ಲಿ, ಸಮೃದ್ಧಿ ಮಂಜುನಾಥ್ ಅವರಾಗಿರ್ಲಿ ಮತ್ತು ಅರಕಲಗೂಡು ಮಂಜು ಎ ಮಂಜು ಆಗಿರ್ಲಿ, ಎ ಪುತ್ರ ಮಂತರಗೌಡ ಕೂಡ ಈಗ MLA ಆಗಿದ್ದಾರೆ ಕಾಂಗ್ರೆಸ್ ಕಡೆಯಿಂದ. ಎ ಮಂಜು ಅವರು ಜೆಡಿಎಸ್ ನಲ್ಲಿ MLA ಆಗಿದ್ದಾರೆ. ಹಾಗಾಗಿ ಮಗ MLA ಆಗಿರುವಾಗ ತಂದೆಯನ್ನ ಕರ್ಕೊಂಡು ಬರೋದು, ಪಕ್ಷಕ್ಕೆ ಕರ್ಕೊಂಡು ಬರೋದು ಮತ್ತು ಈ ಹಿಂದೆ ಕೂಡ ಎ ಮಂಜು ಅವರು ಕಾಂಗ್ರೆಸ್ ಅಲ್ಲಿ ಇದ್ದವರು. ಹಾಗಾಗಿ ಎ ಮಂಜು ಅವರು ಕೂಡ ಕಾಂಗ್ರೆಸ್ ಕಡೆ ಮುಖ ಮಾಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ರೆ ಈ ಸ್ವಲ್ಪ ಸ್ವಲ್ಪ ಜನಕ್ಕೆ ವಯಸ್ಸಾಗ್ತಾ ಬಂದಿದೆ, 70 ಕ್ರಾಸ್ ಆಗಿದೆ. ಅವರು ಮತ್ತೆ 2028ರ ವೇಳೆಗೆ ಕಾಂಗ್ರೆಸ್ ಬಂದು ತಮ್ಮ MLA ticket ಅನ್ನು ಪಡೆದುಕೊಂಡು ಮತ್ತೆ ಗೆಲುವನ್ನು ಸಾಧಿಸ್ತಾರ, ಇವೆಲ್ಲವನ್ನು ಕಾದು ನೋಡಬೇಕಾಗಿದೆ. ಏನೇ ಆಗಲಿ, ಕಾಂಗ್ರೆಸ್ನ ಚಾಣಕ್ಯ, ಕಾಂಗ್ರೆಸ್ನ ಸಂಘಟನಾಕಾರ, ಕಾಂಗ್ರೆಸ್ನ ಒಬ್ಬ ಮುತ್ಸದಿ DK Shivakumar ಅವರ ನೇತೃತ್ವದಲ್ಲಿ ತೆರೆಯ ಹಿಂದೆ ಏನೆಲ್ಲ ಪ್ಲಾನ್ ಬೇಕಲ್ಲ ಅವೆಲ್ಲವೂ ಕೂಡ ಈಗ ನಡೀತಾ ಇದೆ. ನೋಡಿ, ಒಂದು ಕಡೆ ರಾಷ್ಟ್ರೀಯ ಬಿಜೆಪಿಯವರು ಬೇರೆ ಬೇರೆ ಪಕ್ಷವನ್ನು ಒಡೆದು ತಾವು ತಾವು ಹೇಗೆ ಚಿಕ್ಕ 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 ಪಕ್ಷವನ್ನ ಒಡೆದು ಎಲ್ಲರನ್ನು ತಮ್ಮ ತೆಕ್ಕೆಗೆ ಸೇರಿಸಿಕೊಂಡು ದೊಡ್ಡದಾಗಿ ಹೇಗೆ ಬೆಳೆದಿದ್ದಾರಲ್ಲ, ಹಾಗೆ DK Shivakumar ಅವರು ಕೂಡ ಈ ಗೆಲುವಿನ ಉತ್ಸಾಹದಲ್ಲಿರುವಂತಹ DK Shivakumar ಅವರು ಕೂಡ ಚಿಕ್ಕ ಪುಟ್ಟ, ಅಂದ್ರೆ ಈಗ ಅವರಿಗೆ ಚಿಕ್ಕ ಪುಟ್ಟ ಪಕ್ಷವೇ ಕಾಣ್ತಿದೆ. ಯಾಕಂದ್ರೆ ಬಿಜೆಪಿ ಕೂಡ 68ರಿಂದ 69 ಸೀಟ್ ಗೆದ್ದಿದೆ. ಜೆಡಿಎಸ್ ಕೂಡ 19ರಿಂದ 20 ಸೀಟ್ ಅಷ್ಟೇ ಅವ್ರ ಹತ್ರ ಇದೆ. ಮತ್ತೆ ಆಪರೇಷನ್ ಕಮಲದಂತ, ಆಪರೇಷನ್ ಹಸ್ತದಂತ ಅಥವಾ ಆಪರೇಷನ್ ಮಾಡುವಲ್ಲಿ ತುಂಬಾ ತುಂಬಾ ಮುಂದಿರುವಂತ ಸಿಪಿ ಯೋಗೇಶ್ವರ್ ಅವರು ಕೂಡ ಈಗ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಆ ನೇತೃತ್ವವನ್ನು ಕೊಟ್ಟು, ಆಪರೇಷನ್ ನೇತೃತ್ವವನ್ನು ಕೊಟ್ಟು ಎಲ್ಲ ನಾನು ಹೆಸರು ಹೇಳಿದಂತ ಎಂಎಲ್ಎಗಳನ್ನ ಅಥವಾ ಮುಖಂಡರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸುವ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ದೊಡ್ಡ ಪ್ಲಾನ್ ಅನ್ನು ಹಾಕೊಂಡಿದ್ದಾರೆ. ಅದಕ್ಕೆ ಪೂರಕವೆಂಬಂತೆ ಸಿಪಿ ಯೋಗೇಶ್ವರ್ ಅವರು ಖಾಸಗಿ ಸುದ್ದಿವಾಹಿನಿಯಲ್ಲಿ ಕೊಟ್ಟಂತ ಸಂದರ್ಶನ ಇದೆಯಲ್ಲ, ಅದು ಕೂಡ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಹೇಳಿದಷ್ಟೇ, ಏನಾದ್ರೂ ನಮಗೆ ಕಾಂಗ್ರೆಸ್ ಹೈಕಮಾಂಡ್, ನನಗೆ ಸಿಪಿ ಯೋಗೇಶ್ವರ ಆದಂತ ನಾನು, ನನಗೇನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಪರ್ಮಿಷನ್ ಕೊಟ್ರೆ ಜೆಡಿಎಸ್ ಪಕ್ಷದಲ್ಲಿ ಕುಮಾರಸ್ವಾಮಿ ಅವರನ್ನು ಬಿಟ್ಟು ಎಲ್ಲರನ್ನು ಆಪರೇಷನ್ ಕಮಲ, ಆಪರೇಷನ್ ಹಸ್ತದ ಮುಖಾಂತರ ನಾನು ಕಾಂಗ್ರೆಸ್ಗೆ ಕರೆತರ್ತೇನೆ, ಒಬ್ಬರನ್ನು ಇರೋದು ಇಡ್ಲಿಕ್ಕೆ ಬಿಡೋದಿಲ್ಲ, ಎಲ್ಲರನ್ನೂ ಕರ್ಕೊಂಡು ಬರ್ತೇನೆ ಅನ್ನುವ ಮಾತಿದೆಯಲ್ಲ, ಅದರ ಹಿಂದಿನ ಅರ್ಥ ಒಂದೇ, ಅದು ಹಿಂದಿನ ಶಕ್ತಿ ಒಂದೇ, ಅದು ಡಿಕೆ ಶಿವಕುಮಾರ್ ಅವರು. ಎಲ್ಲವನ್ನ ನೋಡ್ತಾ ಇದ್ರೆ ನಾನು ಹೇಳಿದಂತ 15ರಿಂದ 20 ಎಂಎಲ್ಎಗಳು ಜೊತೆಗೆ ಅದಕ್ಕಿಂತ ಹೆಚ್ಚು ಎಂಎಲ್ಎಗಳು 2027ರ ನಂತರ, ಅಂದ್ರೆ 2028ರ ಆರಂಭದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಸೇರಿದ್ರೆ ಯಾವುದೇ ಆಶ್ಚರ್ಯವಿಲ್ಲ. ಯಾಕಂದ್ರೆ ಒಂದು ವೇಳೆ ಈ ಗ್ಯಾರಂಟಿ ಪ್ಲಾನ್ ವರ್ಕೌಟ್ ಆದ್ರೆ ಅವರೆಲ್ಲವೂ ಕೂಡ ಅದಕ್ಕಿಂತ ಹೆಚ್ಚು ಎಂಎಲ್ಎಗಳು ಕಾಂಗ್ರೆಸ್ ಅನ್ನು ಸೇರ್ತಾರೆ. ಏನಾದರೂ ಹೆಚ್ಚು ಕಡಿಮೆಯಾಗಿ ಹಣಕಾಸಿನ ವ್ಯವಸ್ಥೆಯಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ ಹೆಚ್ಚು ಕಡಿಮೆಯಾಗಿ ಈ ಗ್ಯಾರಂಟಿ ಯೋಜನೆಗಳು ಅರ್ಧಕ್ಕೆ ನಿಂತರೆ ಆಗ ಕಾಂಗ್ರೆಸ್ ಪಕ್ಷದಿಂದಲೇ ಜೆಡಿಎಸ್ ಪಕ್ಷದ ಕಡೆ ಅಥವಾ ಬಿಜೆಪಿ ಪಕ್ಷದ ಕಡೆ ಎಂಎಲ್ಎಗಳು ಕೂಡ ಮುಖ ಮಾಡ್ತಾರೆ. ಅದು ರಿವರ್ಸ್ ಆಪರೇಷನ್ ಆಗುತ್ತೆ. ಒಂದು ವೇಳೆ ಈ ಎಲ್ಲ ಗ್ಯಾರಂಟಿಗಳು ಸರಿಯಾಗಿ ನಡ್ಕೊಂಡು ಹೋದ್ರೆ ಅದೇ ರೀತಿ ಆಪರೇಷನ್ ಹಸ್ತ ಆಗತ್ತೆ. ಏನಾದರೂ ಗ್ಯಾರಂಟಿ ಯೋಜನೆಗಳು ಅರ್ಧಕ್ಕೆ ನಿಂತು ಹಣಕಾಸಿನ ವ್ಯವಸ್ಥೆಯಲ್ಲಿ ತೊಂದರೆ ಆದ್ರೆ, ಗ್ಯಾರಂಟಿ ಯೋಜನೆಗಳಿಂದ ಬೇಸತ್ತರೆ ಜನ, ಅದರಿಂದ ಮನಗೊಂಡಂತ ಈಗಿರುವ ಎಂಎಲ್ಎಗಳು ಅಂದ್ರೆ ಕಾಂಗ್ರೆಸ್ ಎಂಎಲ್ಎಗಳು ಇನ್ಮುಂದೆ ನಮ್ಮ ಪಕ್ಷ ಬರಲ್ಲ, ಇನ್ಮುಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲ್ಲ, ಅದರಿಂದ ನಾವು ಅಧಿಕಾರಕ್ಕೆ ಬರಲಿರುವ ಬಿಜೆಪಿ ಕಡೆ ಮುಖ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಮನಸ್ಸು ಮಾಡಿದ್ರೆ ಆಗ ಈ ಆಪರೇಷನ್ ರಿವರ್ಸ್ ಆಗತ್ತೆ. ಏನೇ ಆಗಲಿ, ಒಂದು ವೇಳೆ ಗ್ಯಾರಂಟಿಗಳು ವರ್ಕೌಟ್ ಆಗುವ ಹಾಗಿದ್ರೆ ನಾನು ಹೇಳಿದಂತೆ ಎಂಎಲ್ಎಗಳು, ಈ ಎಲ್ಲ ಎಂಎಲ್ಎಗಳು ಮುಖಂಡರು 2028ರ ವೇಳೆಗೆ ಕಾಂಗ್ರೆಸ್ ಕಡೆ ಮುಖ ಮಾಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.